Baba Hakim Karnataka ಚಾನಲ್ಗೆ ನಿಮಗೆ ಸ್ವಾಗತ. ನಾವು ಈ ನಮ್ಮ ಚಾನಲ್ ಮುಖಾಂತರ ಶುದ್ಧವಾದಂಥ ಆಯುರ್ವೇದ ಪದ್ಧತಿಯ ಮುಖಾಂತರ ತಯಾರಾಗುವಂಥ ಔಷಧಗಳ ಬಗ್ಗೆ ಹಾಗೂ ರೋಗಗಳ ಬಗ್ಗೆ ಸಂಪೂರ್ಣವಾಗಿ ಶಾಸ್ತ್ರೋಕ್ತವಾಗಿ ಚರಕ, ಅಷ್ಟಾಂಗ ಮತ್ತು ಸುಶ್ರುತ ಸಂಹಿತೆಯಲ್ಲಿ ಉಲ್ಲೇಖವಾದಂಥ ರೋಗಗಳನ್ನು ಮತ್ತು ಔಷಧಿಗಳನ್ನು ಹೇಳ್ತೇವೆ. ವೀಕ್ಷಕರೇ, ಇವತ್ತು ಬಹಳಷ್ಟು ಜನರಿಗೆ ಥೈರಾಯ್ಡ್ ಶೇಕಡ ನೂರರಲ್ಲಿ ಎಪ್ಪತ್ತರಷ್ಟು ಜನ ಸ್ತ್ರೀಯರಿಗೆ ಥೈರಾಯ್ಡ್ ಸಮಸ್ಯೆ ಕಾಣಿದೆ. ಅದರಲ್ಲಿ ಎರಡು ಥರದ ಥೈರಾಯ್ಡ್ ಇದೆ, hyper thyroid, hypothyroid. Hyper thyroid ಅಂದರೆ ಫ್ಯಾಟ್ ಆಗೋದು, ಹೈಪೋಥೈರಾಯ್ಡ್ ಅಂದರೆ ತೆಳ್ಳಗಾಗೋದು. ವೀಕ್ಷಕರೇ, ಇವತ್ತು ನಾನು ಥೈರಾಯ್ಡ್ ಬಗ್ಗೆ ಒಂಚೂರು ಸಾ ಸಾಮಾನ್ಯ ಲಕ್ಷಣಗಳನ್ನು ಹೇಳ್ತೀನಿ. ಥೈರಾಯ್ಡ್ ಬಂದವರಿಗೆಲ್ಲ ಅವ್ರ ತಲೆಯಲ್ಲಿ ಕೂದಲು ಉದುರೋದು ಹೆಚ್ಚಾಗುತ್ತೆ. ಆಮೇಲೆ ಅವರ ಶರೀರ ಸ್ಥೂಲವಾಕ್ಕಂತ ಹೋಗುತ್ತೆ. ಸ್ಥೂಲ ಅಂದರೆ ದಪ್ಪ ಹಾಕ್ಕಂತ ಹೋಗುತ್ತೆ, ಫ್ಯಾಟು. ಆಮೇಲೆ ಹೆಣ್ಮಕ್ಳಿಗೆ ಬಂದು ವಿಶೇಷವಾಗಿ ಇರ್ರೆಗ್ಯುಲರ್ ಪೀರಿಯಡ್ಸ್ ಆಗ್ತವೆ. ಅದರಲ್ಲಿ ಬೇರೆ P C O D, P C O S ಈ ಥರದ ಸಮಸ್ಯೆಗಳಾಗ್ತವೆ. ಹಾಗೂ ಬಹಳಷ್ಟು ಜನ ಸ್ತ್ರೀಯರಿಗೆ ಮಕ್ಕಳಾಗುವುದಿಲ್ಲ. ಯಾವ ಯಾವ ಕಾರಣಕ್ಕೆ ಅಂದರೆ ಅವರಿಗೆ ಥೈರಾಯ್ಡ್ ಇರೋ ಕಾರಣಕ್ಕೆ. ಈ ಥೈರಾಯ್ಡ್ ಅನ್ನೋದು ಈ ಗಂಟಲಿನ ಭಾಗದಲ್ಲಿ ಬಟರ್ಫ್ಲೈ ಅಂದರೆ ನಾವು ಪಾತರಗಿತ್ತಿ ಅಂತ ಹೇಳ್ತೀವಿ ನಮ್ಮ ಉತ್ತರ ಕರ್ನಾಟಕದ ಕಡೆ, ಆ ಶೇಪಲ್ಲಿರುತ್ತೆ. ಇದು ದೊಡ್ಡದಾಗಿ ಹಾಕಂತ ಹೋಗುತ್ತೆ. ಇದು ಆಗಲು ಕಾರಣ ಏನು, ಇದರ ಬಗ್ಗೆ ಆಯುರ್ವೇದ ಏನು ಹೇಳುತ್ತೆ ಅದರ ಬಗ್ಗೆ ನಿಮ್ಗೆ ಸಂಪೂರ್ಣವಾಗಿ ಹೇಳ್ತೀನಿ. ಆಯುರ್ವೇದ ಏನು ಹೇಳುತ್ತೆ, ನಮ್ಮ ಎದೆ ಭಾಗದಿಂದ ಹಿಡಿದು ತಲೆಯ ಭಾಗದವರೆಗೆ ಇದು ಕಫದ ಸ್ಥಾನ ಹೇಳುತ್ತೆ. ಇದು ವಿಶೇಷವಾಗಿ ಥೈರಾಯ್ಡ್ ನಮಗೆ ಈ ಗಂಟಲಿನ ಈ ಭಾಗದಲ್ಲಿ ಇರುತ್ತೆ. ಇದಕ್ಕೆ ಆಯುರ್ವೇದ ಶ್ಲೋಕದಲ್ಲಿ ಒಂದು ವಾಯುವಿನ ಬಗ್ಗೆ ಆಚಾರ್ಯ ವಾಗ್ಭಟ ಮತ್ತು ಚರಕ ಹೇಳ್ತಾರೆ. ಉರಹ ಸ್ಥಾನ ಉದಾನಸ್ಯ ನಾಸಾನಾಭಿ ಗಲೆ ಚರೇತ್ ವಾಕ್ ಪ್ರಕೃತಿ ಪ್ರಯತ್ನ ಊರ್ಜ ಬಲ ವರ್ಣ ಸ್ಮೃತಿ ಕ್ರಿಯಾ. ಅಂದ್ರೆ ಇದು ಏನಿದೆಯಲ್ಲ ಉದಾನ ವಾಯು ಕೊರತೆಯಿಂದ ಆಗುವಂಥ ರೋಗಗಳು. ಇದರಲ್ಲಿ ಮೇನು ಎರಡು ದೋಷಗಳು ಬಹಳ ಅತ್ಯುತ್ತಮವಾಗಿ ಇದರಲ್ಲಿ ತೋರಿಸ್ತವೆ. ಆ ದೋಷಗಳ ಕಾರಣದಿಂದಲೇ ಥೈರಾಯ್ಡ್ ಹೆಚ್ಚಾಗೋದು. ವಾತ ಮತ್ತು ಕಫ. ವಾತದ ಗುಣವನ್ನು ನೋಡಿದಾಗ ವಾತ ರೂಕ್ಷವಾಗಿದೆ ಮತ್ತು ಶೀತವಾಗಿದೆ. ಕಫದ ಗುಣವನ್ನು ನೋಡಿದಾಗ ಕಫ ಸ್ನಿಗ್ಧ ಮತ್ತು ಶೀತವಾಗಿದೆ. ಇವೆರಡೂ ಮಿಕ್ಸ್ ಆದಾಗ ಈ ರೋಗ ಉತ್ಪನ್ನ ಆಗುತ್ತೆ. ಈ ಕಾರಣಕ್ಕೆ ನಮ್ಮ ವೇಟ್ ಅಟೋ ಏನಪ್ಪ ಶರೀರದಲ್ಲಿ ವೇಟ್ ಆಟೋಮೆಟಿಕ್ ಗೇನ್ ಆಗೋದು ಹಾಗೂ ಪಿ ಸಿ ಒ ಡಿ ಸಮಸ್ಯೆ ಆಗೋದು, ವಿಶೇಷವಾಗಿ ತಲೆಯಲ್ಲಿರುವಂಥ ಕೂದಲುಗಳೆಲ್ಲ ಉದುರುವುದು. ಇನ್ನೊಂದು ಮಂದಾಗ್ನಿ ಪ್ರಾರಂಭ ಆಗುತ್ತೆ ಅವರಿಗೆ. ಮಂದಾಗ್ನಿ ಅಂದರೆ ಏನು? ಮಂದಾಗ್ನಿ ಅಂದರೆ ನಮ್ಮ ಶರೀರದಲ್ಲಿ ಹದಿಮೂರು ಪ್ರಕಾರದ ಅಗ್ನಿಗಳಿದ್ದಾವೆ. ಚರಕ ನಾಲ್ಕು ಅಗ್ನಿಗಳನ್ನು ಹೇಳಿದ್ದಾನೆ, ಸುಶ್ರುತ ಹದಿಮೂರು ಅಗ್ನಿಗಳನ್ನು ಹೇಳಿದ್ದಾನೆ. ಅದರಲ್ಲಿ ನಮ್ಮ ಜಠರಾಗ್ನಿ ಮಂದಾಗಿರೋ ಕಾರಣಕ್ಕೆ ನಮಗೆ ಹೊಟ್ಟೆ ಹಸಿವು ಆಗೋದಿಲ್ಲ. ಹೊಟ್ಟೆ ಹಸಿವು ಆಗದೇ ಇರೋ ಕಾರಣಕ್ಕೆ ನಾವು ಏನು ಮಾಡ್ತೀವಿ, ಶರೀರದಲ್ಲಿ ಕಫ ಇರೋ ಕಾರಣಕ್ಕೆ ಶರೀರ ಸ್ಥೂಲ ಹಾಕಂತ ಹೋಗುತ್ತೆ. ಇನ್ನೊಂದು, ಕೆಲವೊಬ್ರಿಗೆ ಹೊಟ್ಟೆ ಹಸಿವು ಆಯಿತು, ಆದರೆ ಅಗ್ನಿ ಮಂದಿರೋ ಕಾರಣಕ್ಕೆ ಆ ಅನ್ನ ಪಚನ ಆಗದೇನೆ ಅದು ಶರೀರಕ್ಕೆ ಪೋಷಣೆ ಮಾಡೋದಿಲ್ಲ. ಸೊ ಆ ಕಾರಣಕ್ಕೆ ಈ ಥೈರಾಯ್ಡ್ ಬಂದಾಗ ಪ್ರತಿಯೊಬ್ಬರಿಗೆ ಈ ಸಮಸ್ಯೆ ಕಾಣೋದು. ಇಷ್ಟೆಲ್ಲ ಆಯಿತು. ಹಾಗಾದರೆ ಇದರ ಪರಿಹಾರ ಖಂಡಿತವಾಗ್ಲಿ ಇದೇನಾ? ನೂರಕ್ಕೆ ನೂರಿದೆ. ಈಗ ನೀವು ಮಾಡರ್ನಲ್ಲಿ ಏನು ಮಾಡ್ತೀರಿ, ನೀವು ಬೆಳಗ್ಗೆ ಎದ್ದು ಕೂಡಲೇ ಒಂದು ಟ್ಯಾಬ್ಲೆಟ್ ತೊಗೊತೀರಿ ಡೋಸ್ ಅನುಸಾರವಾಗಿ. ಬಟ್ ನಮ್ಮ ಆಯುರ್ವೇದ ಏನು ಹೇಳುತ್ತೆ, ಇದರ ಲಾಜಿಕ್, ಆಯುರ್ವೇದದ ಲಾಜಿಕ್ ಪ್ರಕಾರವಾಗಿ ನೀವು ಯೂಸ್ ಮಾಡಿದರೆ ನಿಮಗೆ ಎಲ್ಲ ಔಷಧಿಗಳೆಲ್ಲ ಕೆಲಸ ಮಾಡ್ತವೆ. ಈಗ ಭಾಳಷ್ಟು ಜನ ಥೈರಾಯ್ಡ್ ಇದ್ದವ್ರಿಗೆ ಏನು ಹೇಳ್ತಾರೆ, ನೀವು ಕಚನಾರ ಅನ್ನಪರ ಈಗ ಕೈಯಲ್ಲಿ ನಾನು ಹಿಡಿದಿದ್ದೀನಿ, ನೀವು ನೋಡ್ತಿರ್ಬೋದು, ಇದನ್ನು ಕಚನಾರ ಬಸವನ ಪಾದ ಗಿಡನೂ ಅಂತಂತ ಹೇಳ್ತೀವಿ ನಾವು. ಭಾಳಷ್ಟು ಜನ ಏನು ಹೇಳ್ತಾರೆ, ಸರ್ ಕಚನಾರ್ ಗುಗ್ಗುಳು ತಗೋ ಕಚನಾರ್ ಗುಗ್ಗುಳು ಸೇವನೆ ಮಾಡಿ, ಕಚನಾರ್ ಗಿಡದ ತೊಗಟೆನ ಸೇವನೆ ಮಾಡಿ, ಆಮೇಲೆ ಕೊತ್ತಂಬರಿಯ ಜ್ಯೂಸ್ ಕುಡೀರಿ, ಹೀಗೆಲ್ಲ ಕುಡಿದ್ರೂ ನಿಮಗೆ ಕಂಟ್ರೋಲ್ ಆಗ್ತಾ ಇಲ್ಲ. ಏನಕ್ಕೆ ಆಗ್ತಾ ಇಲ್ಲ? ಇದ್ರ ಲಾಜಿಕ್ಕೇ ನಿಮಗೆ ಗೊತ್ತಿಲ್ಲ. ಆ ಕಾರಣಕ್ಕೆ ಅದು ನಿಮ್ಮ ಥೈರಾಯ್ಡು ಕಂಟ್ರೋಲಿಗೆ ಬರ್ತಾ ಇಲ್ಲ. ಸೊ ಇದ್ರ ಬಗ್ಗೆ ಹೇಳೋಣ. ಈಗ ನಾವು ಆಯುರ್ವೇದ ದೃಷ್ಟಿಯಿಂದ ಇದರ ಚಿಕಿತ್ಸೆಯನ್ನು ಮಾಡಲು ಪ್ರಾರಂಭ ಮಾಡೋಣ. ಇದರಲ್ಲಿ ಮೇನ್ ದೋಷ ಬಂದು ಕಫದೋಷ ಅತಿ ಹೆಚ್ಚಾಗಿದೆ, ವಾತ ಸಮ್ಮಿಳಿತ ಕಫದೋಷವಾಗಿದೆ. ವಾತ ಮತ್ತು ಕಫವನ್ನು ನಾಶ ಮಾಡುವಂಥ ಔಷಧಿಗಳನ್ನು ಸೇವನೆ ಮಾಡಬೇಕು. ವಾತ ಮತ್ತು ಕಫವನ್ನು ನಾಶ ಮಾಡುವಂಥ ಔಷಧಿಗಳು ಯಾವುವು? ಆಯುರ್ವೇದದಲ್ಲಿ ಷಡ್ರಸಗಳ ಉಲ್ಲೇಖವಿದೆ. ಅದರಲ್ಲಿ ವಾತವನ್ನು ನಾಶ ಮಾಡುವಂಥ ಔಷಧಿಗಳು ಯಾವ? ವಾತ ಮತ್ತು ಕಫ. ಇದರಲ್ಲಿ ಮೇನ್ ಬಂದು ಗುಣ ಬಂದು ವಾತದ ಗುಣ ಶೀತವಾಗಿದೆ, ಕಫದ ಗುಣನೂ ಶೀತವಾಗಿದೆ. ಶೀತ ಗುಣವನ್ನು ನಾಶ ಮಾಡುವಂಥ ಔಷಧಿಗಳನ್ನು ಹುಡುಕಬೇಕು. ಅಂಥವು ಯಾ ಅಂಥವು ಯಾವ ಯಾವ ವನಸ್ಪತಿಗಳು ಅಂಥವನ್ನು ಪರ ಬರೋದು ಮೊಟ್ಟ ಮೊದಲಿಗೆ ಬರೋದು ಹಿಪ್ಪಲಿ. ತಾವೆಲ್ಲ ನೋಡಿರ್ಬೋದು, ಹಿಪ್ಪಲಿ, ಕರಿಮೆಣಸು, ಶುಂಠಿ, ಈ ಮೂರು, ಇದನ್ನು ಮೂರನ್ನು ಸೇರಿಸಿದರೆ ತ್ರಿಕಟು ಅಂತ ಹೇಳ್ತೀವಿ. ಇದು ವಾತ ಮತ್ತು ಕಫನಾಶಕ ಹಾಗೂ ಪಿತ್ತವರ್ಧಕ. ಇದೊಂದೇ ಸೇವನೆ ಮಾಡೋದ್ರಿಂದ ನಿಮ್ಮ ಅಗ್ನಿ ಪ್ರದೀಪ್ತ ಆಗುತ್ತೆ, ನಿಮ್ಮ ಥೈರಾಯ್ಡನ್ನು ಸಮೇತ ಕಂಟ್ರೋಲಿಗೆ ಬರುತ್ತೆ. ಇದು ಒಂದಾಯಿತು. ಇನ್ನೊಂದು, ಥೈರಾಯ್ಡ್ ಇದ್ದವರು ಮಜ್ಜಿಗೆ ಸೇವನೆ ಮಾಡಬೇಕು. ಮಜ್ಜಿಗೆಯಲ್ಲಿ ಈ ತ್ರಕ ತ್ರಿಕಟುವಿನ ಚೂರ್ಣವನ್ನು ಸೇವನೆ ಮಾ ತ್ರಿಕಟುವಿನ ಚೂರ್ಣ ಮೂರು ಬೆರಳಿಗೆ ಬಂದಷ್ಟು ಹಾಕಿ ಸೇವನೆ ಮಾಡ್ತಾ ಹೋದರೆ ಥೈರಾಯ್ಡ್ ನೂರಕ್ಕೆ ನೂರು ಕಂಟ್ರೋಲಿಗೆ ಬರುತ್ತೆ. ಈಗ ಔಷಧಿ ಹೇಗೆ ತೊಗೊಳ್ಳೋದು, ಈಗ ಅದಕ್ಕೆ ಸ್ಪೆಸಿಫಿಕ್ ಆಗಿರುವಂಥ ಔಷಧಿಯನ್ನು ಹೇಳಿ ಅಂದಾಗ ಆವಾಗ ನಾವು ಅವರ ಪ್ರಕೃತಿ ಮತ್ತು ಅವರ ಬಲಾನುಸಾರವಾಗಿ ನಾನು ನಿಮಗೆ ಒಂದು ಹೇಳ್ತೀನಿ, ಪ ಎಲ್ಲ ಪ್ರಕೃತಿಯವರಿಗೆ ಕೆಲಸ ಆಗುವಂಥ ಒಂದು ಔಷಧಿನ ಹೇಳ್ತೀನಿ. ಈಗ ನೀವು ನೋಡಿ, ಕೈ ನನ್ನ ಕೈಯಲ್ಲಿರುವಂಥ ಇದು ಕಚನಾರ್ ಗುಗ್ಗುಳು, ಇದನ್ನು ನಾವು ಸಾರಿ ಕಚನಾರು, ಇದನ್ನು ನೋಡಿದಾಗ ಸೇಮ್ ಬಸವನ ಪಾದ ಥರ ಕಾಣುತ್ತೆ. ಅಂದರೆ ಬಸವ ಏನು ಆಕಳು ಏನಿರುತ್ತಲ್ಲ, ಹರಳಲ್ಲಿ ಕಾಲಿಟ್ಟಾಗ ಏನು ಹೆಜ್ಜೆಯನ್ನು ಮೂಡುತ್ತಲ್ಲ ಅದೇ ಟೈಪಲ್ಲಿರುತ್ತೆ. ಇದರ ತೊಗಟೆ ನೂರು ಗ್ರಾಮ್, ತ್ರಿಕಟು ನೂರು ಗ್ರಾಮ್, ಅದು ಆದಮೇಲೆ ಸಿಂಗಾಡ ಅಂಥೇಳಿ ಬರುತ್ತೆ, ಅದು ನೂರು ಗ್ರಾಮ್, ಕುಟುಕಿ ನೂರು ಗ್ರಾಮ್. ಈ ವಸ್ತುಗಳನ್ನೆಲ್ಲ ಕುಟ್ಟಿ ಚೂರ್ಣ ಮಾಡಿ ವಸ್ತ್ರಗಾಳಿತ ಮಾಡಿ ಏನು ಮಾಡಬೇಕು, ಬೆಳಗ್ಗೆ ಎದ್ದ ಕೂಡಲೇ ಮಜ್ಜಿಗೆ ಜೊತೆ ಇಲ್ಲ ಬಿಸಿನೀರಿನ ಜೊತೆ ತೆಗೆದುಕೊಳ್ತಾ ಹೋಗಬೇಕು. ಹೀಗೆ ಮಾಡಿ ವೀಕ್ಷಕರೇ, ನಿಮ್ಮದು T three, T four, T C H ಇವು ಎಲ್ಲಕ್ಕೆಲ್ಲ ಬ್ಯಾಲೆನ್ಸಿಗೆ ಬರ್ತವೆ. ವೀಕ್ಷಕರೇ, ನನ್ನ ಈ ಮಾಹಿತಿ ನಿಮ್ಗೆ ಹೇಗೆ ಅನ್ನಿಸ್ತು? ಈ ಮಾಹಿತಿ ನಿಮಗೆ ಉತ್ತಮವಾದ ರೀತಿಯಲ್ಲಿ ಕಂಡಿದ್ದೇ ಆದಲ್ಲಿ ನಿಮ್ಮ ಅನ್ಯ ಮಿತ್ರರಿಗೆಲ್ಲ ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ಥೈರಾಯ್ಡ್ ಇದ್ದವರಿಗೂ ಸಮೇತನೂ ಶೇರ್ ಮಾಡಿ. ಈ ಮನೆ ಮದ್ದನ್ನು ಉಪಯೋಗಿಸಿ ಹಾಗೂ ಈ ಆಯುರ್ವೇದ ಮದ್ದನ್ನು ಸಮೇತನೂ ಉಪಯೋಗಿಸಿ. ಆಯುರ್ವೇದದಲ್ಲಿ ಯಾವುದೇ ಕಾರಣಕ್ಕೂ ಸೈಡ್ ಎಫೆಕ್ಟ್ ಇಲ್ಲ. ಹಾಂ, ಏನಪ್ಪ ನಾವು ಕೊಡಬೇಕಾದ್ರೆ ಪ್ರಕೃತಿ ದೋಷವನ್ನು ತಿಳಿದುಕೊಡೋದೇ ಇದು ಆಯುರ್ವೇದದ ಮೂಲ ಸಿದ್ಧಾಂತ ಇರೋದು. ಈ ಮಾಹಿತಿ ನಿಮಗೆ ಹೇಗನ್ನಿಸ್ತು ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಹೊಸದಾಗಿ ಯಾರಾದರೂ ಚಾನಲನ್ನು ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಅನೇಕ ಥರದ ಆಯುರ್ವೇದ ಗಿಡಮೂಲಿಕೆಗಳ ಮಾಹಿತಿಯನ್ನು ಈ ಚಾನಲಲ್ಲಿ ತಾವು ಕಾಣಲು ಸಾಧ್ಯವಾಗಿದೆ. ಮತ್ತೆ ಪುನಃ ಭೇಟಿಯಾಗೋಣ ಇನ್ನೊಂದು ರೋಗದ ಜೊತೆ. ನಮಸ್ಕಾರ ವೀಕ್ಷಕರೇ.